Hello all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇದು ಶನಿವಾರ ಮತ್ತು ಭಾನುವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆದ್ಯ ನಂಗೆ ರಜೆ ಇತ್ತು ಅಂತ ಹೇಳ್ಬಿಟ್ಟು ಅಮ್ಮನ ಮನೆಗೆ ಬಂದಿದ್ವಿ ಅಲ್ವಾ. ಸೊ ಇವತ್ತು ಶನಿವಾರ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಪಾಪು ಮನೇಲಿದ್ದರೆ ಗೊತ್ತಲ್ವಾ, ಸೊ ಎಲ್ಲಿ ಮಲ್ಗಕ್ಕೆ ಬಿಡ್ತಾರೆ. ಸಿಕ್ಸ್ ತರ್ಟಿಗೆಲ್ಲ ಎದ್ಬಿಟ್ಟು ಅವನು ಕೆಳಗಡೆ ಬಂದ. ಸೊ ಅದನ್ನು ನೋಡಿ ನಾನು ಕೂಡ ಎದ್ದೆ, ಆದ್ಯ ಕೂಡ ಎದ್ಬಿಟ್ಲು ಅವನ ವಾಯ್ಸ್ ಕೇಳಿ. ಸೊ ಅವನಂತೂ ತುಂಬಾ ಆ್ಯಕ್ಟಿವು, ತುಂಬಾ ಶಾರ್ಪ್ ಇದ್ದಾನೆ. ಸೊ ಈಗಿನ ಮಕ್ಕಳು ನಮಗೆ ಕಲಿಸ್ತವೆ, ಸೊ ಅಷ್ಟು ಶಾರ್ಪ್ ಇದ್ದಾನೆ. ಸೊ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಅವನು ಏನೇನು ತರಲೆ ಮಾಡ್ದ, ಏನೇನು ಹೇಳ್ದ ಎಲ್ಲನೂ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ತುಂಬಾ ಎಂಜಾಯ್ ಮಾಡ್ತೀರಾ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಇದು ಸೊ ಇವನೇ ಪಾಪು ಹೇಳಿದ್ನಲ್ಲ, ತುಂಬಾ ಚೂಟಿ ಇದ್ದಾನೆ. ಸೊ ಇವನ ಹೆಸರು ಗೋಕುಲ್ ಅಂತ. ನಾನು ಪ್ರೀವಿಯಸ್ ವೀಡಿಯೋ ಇವನ ಬರ್ತಡೇದು ನಾನು ಹಾಕಿದ್ದೀನಿ. ಸೊ ಮೇ ಬಿ ನೋಡಿರ್ತೀರ ಇವನ್ನ ಅಂತ ಅಂದ್ಕೊತೀನಿ. ಸೊ ಇದು ನನ್ನ ತಮ್ಮನ ಪಾಪು ನೋಡಿ, ಇವರು ನನ್ನ ತಮ್ಮನ ಹೆಂಡತಿ. ಸೊ ಆದ್ಯ ಹಾಯ್ ಮಾಡು ಅಂತ ಹೇಳ್ತಾಳೆ, ಹಾಗಾಗಿ ಹಾಯ್ ಮಾಡ್ತಾ ಇದ್ದಾಳೆ. ಸೊ ಅವನಂತೂ ಓಡೋಗ್ತಾ ಇದ್ದಾನೆ ರೂಮ್ಗೆ. ಆದ್ಯ ಕ್ಯಾಮ್ರಾ ಇಟ್ಕೊತಾ ಇದ್ಲಲ್ವಾ, ಸೊ ವೀಡಿಯೋ ಮಾಡ್ತಿದ್ಲು, ಅದನ್ನು ನೋಡಿಬಿಟ್ಟು ಓಡೋಗ್ತಾ ಇದ್ದಾನೆ, ನೋಡ್ತಿರ್ಬೋದು ನೀವು. ಸೊ ಆ್ಯಕ್ಚುಲಿ ಇದು ವಾಯ್ಸ್ ಓವರ್ ನಾನು ಹಾಗೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮ ಮನೆ ಹತ್ರ ಟೆಂಪಲ್ ಇದೆ. ಸೊ ಅಲ್ಲಿ ಶನಿವಾರ ಆಗಿರೋದ್ರಿಂದ ಸಾಂಗ್ಸ್ ಹಾಕಿದ್ರು. ಸೊ ಆ ಸಾಂಗ್ಸ್ ಎಲ್ಲ ಇದ್ರಲ್ಲಿ ಬರ್ತಿತ್ತು, ಸ್ವಲ್ಪ ಕೇಳಿಸ್ತಿತ್ತು, because ಮನೆ ಹತ್ರನೇ ಅಲ್ವಾ, ಕಾಪಿರೈಟ್ ಸ್ಟ್ರೈಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಸಾ ಅದನ್ನು ವಾಯ್ಸ್ ಓವರ್ ಮ್ಯೂಟ್ ಮಾಡಿ ನನ್ನ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಷ್ಟೇ. ಔಟ್ ಔಟ್ ಅಂತ ಹೇಳಿದ್ರೆ ಹೇಗೆ ಔಟ್ ಅಂತಾರೆ ನೋಡಿ ಅವನು. ಆದ್ಯ ಔಟ್ ಔಟ್ ಅಂತ ಹೇಳ್ತಾ ಇದ್ಲು, ಅಂದರೆ ಹೈಡ್ ಆ್ಯಂಡ್ ಸೀಕ್, ಕಣ್ಣ ಮುಚ್ಚಾಲೆ ಆಟ ಆಡ್ತಾಯಿದ್ರು. ಸೊ ಔಟ್ ಔಟ್ ಅಂತ ಹೇಳ್ತಾ ಇರೋದದು. ಇನ್ನು ಇವತ್ತು ಟಿಫನ್ಗೆ ಪುಳಿಯೋಗರೆ ಮಾಡಿದ್ರು ನನ್ನ ತಮ್ಮನ ಹೆಂಡ್ತಿ. ನನಗೆ ಪುಳಿಯೋಗರೆ ಅಷ್ಟಿಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ತರಕಾರಿ ಸಾಂಬಾರು ಮಾಡೋಣ ಅಂತ ತರಕಾರಿ ಸಾಂಬಾರು ಮಾಡ್ತಿದ್ದೆ ಅಷ್ಟರಲ್ಲಿ. ಸೊ ಅದೇ ಈ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾಳೆ, ಪರವಾಗಿಲ್ಲ ಚೆನ್ನಾಗೇ ಕ್ಯಾಪ್ಚರ್ ಮಾಡಿದ್ದಾಳೆ. ಸೊ ಅದಾದಮೇಲೆ ಅವಳಿಗೆ ಬೆಳಗ್ಗೆ ಪುಳಿಯೋಗರೆ ಅವಳು ಅಷ್ಟು ತಿಂದಿಲ್ಲ, ಹಾಗಾಗಿ ಸರಿ ಫ್ರೂಟ್ಸ್ ಏನಾದರೂ ಕೊಡೋಣ ಅಂತ ನೋಡಿದೆ. ಫ್ರೂಟ್ಸಲ್ಲಿ ದಾಳಂಬ್ರಿ ಇತ್ತು, ಹಾಗಾಗಿ ಬಿಡಿಸ್ಕೊಟ್ಟೆ. ಸೊ ತಿಂತಾ ಇದ್ದಾಳೆ. ಅದೇನೋ ಈಗ ಬರೋ ದಾಳಂಬ್ರಿ ಚೆನ್ನಾಗೇ ಇರೋದಿಲ್ಲ, ಅಂದರೆ ರೆಡ್ಡಿಶ್ ಆಗೇ ಇರೋದಿಲ್ಲ, ಕಲರ್ ಒಂಥರ ವೈಟಿಗೆ ಹಾಗೆ ಇರುತ್ತೆ. ಸೊ ಮುಂಚೆಲ್ಲ ದಾಳಿಂಬ್ರೆ ಅಂದರೆ ಎಷ್ಟು ರೆಡ್ಡಿಶ್ ಆಗಿ ಎಷ್ಟು ಚೆನ್ನಾಗಿ ಬರ್ತಿತ್ತು, ಈಗ ಬರೋ ಮೇ ಬಿ ಈಗ ಸೀಸನ್ ಇಲ್ಲ ಅನ್ಸುತ್ತೆ, ಹಾಗಾಗಿ ಆ ಥರ ಬಂದಿದೆ. ಸೊ ಇವ್ನಿಗೆ ಒಂದೇ ಒಂದು ದಾಳಂಬ್ರಿ ಇಟ್ಟೆ. ಅವ್ನಿಗೆ ಅಲ್ಲೂ ಆ್ಯಕ್ಚುಲಿ ಐದ ಆರ ಇದೆ. ಸೊ ಅದರಲ್ಲೇ ನೋಡಿ ಹೇಗೆ ತಿಂತಾ ಇದ್ದಾರೆ ಅಂತ.
ತಿಂತಾ ಇದ್ದಾನೆ. ಸೊ ಈ ವಿಡಿಯೋದಲ್ಲಿ ಆದ್ಯ ಬೈದ್ಬಿಟ್ಲು, ಅದಕ್ಕೆ ಕೋಪ ಮಾಡ್ಕೊಂಬಿಟ್ಟಿದ್ದಾನೆ. ಸ್ಟಿಕ್ಕರ್ ಕಿತ್ಕೊತಾ ಇದ್ಲು, ಬೈದ್ಬಿಟ್ಲು, ಅದಕ್ಕೆ ಕೋಪ ಮಾಡಿಕೊಂಡು ಸರಿ ನಾನು ಕೊಡು ಮಗನೇ ಹಾಕ್ಕೊಡ್ತೀನಿ ಬಿಚ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಕೊಟ್ಟಿದ್ದಾನೆ. ಇವನಂತೂ ಇದ್ದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಒಂದು ಕ್ಲಿಪ್ಪಿಂಗ್ ಇದ್ಲಿ ಹಾಕ್ತೀನಿ ನೋಡಿ ನೀವು, ಎಷ್ಟು ಚೆನ್ನಾಗಿ ಒಂದು ಹಣ್ಣನ್ನು, ಅಂದರೆ ಚಕ್ಕೋತ ಹಣ್ಣನ್ನು ಹೇಗೆ ಲಿಫ್ಟ್ ಮಾಡಿದ್ದಾನೆ ಅಂತ. ಸೊ ನಮಗಂತೂ ಆಶ್ಚರ್ಯ ಆಗೋಯಿತು. ಅಷ್ಟು ಚಿಕ್ಕ ಹುಡುಗ ಅಷ್ಟು ವೆಯ್ಟ್ ಇರುತ್ತೆ, ಅದು ಸ್ವಲ್ಪ ಸ್ವಲ್ಪ ಮೀಡಿಯಮ್ ವೆಯ್ಟ್ ಇತ್ತು, ಅವನ ಏಜ್ಗೆ ಅದು ವೆಯ್ಟ್ ಜಾಸ್ತಿನೇ ಅನಿಸುತ್ತೆ. ಹೇಗೆ ಅದನ್ನು ಲಿಫ್ಟ್ ಮಾಡಿದ್ದಾನೆ ಅಂತ ನಾನು ಇಲ್ಲಿ ಇದರೊಳಗಡೆ ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪಿಂಗಲ್ಲಿ, ಪ್ಲೀಸ್ ಕೊನೆವರೆಗೂ ನೋಡಿ ಅದಕ್ಕೆ. ಸೊ ಅದಾದಮೇಲೆ ನೀರು ಕೆಳಗಡೆಯಿಂದ ತೊಗೊಂಬರ್ಬೇಕಾಗಿತ್ತು ಕುಡಿಯೋದಕ್ಕೆ. ಸರಿ, ನನ್ನ ತಂಗಿನೂ ಮದುವೆಯಾಗಿ ಹೋಗ್ಬಿಡ್ತಾಳಲ್ವ, ಹಾಗಾಗಿ ನಮ್ಮಮ್ಮನೂ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಸೊ ಇವರು ಪಾಪುನ ಹಾಕ್ಕೊಂಡು ಕೆಳಗಡೆಯಿಂದ ಮೇಲೆ ನೀರು ತೊಗೊಂಬರೋಕ್ಕಾಗಲ್ಲ, ಮೀನ್ಸ್ ಕುಡಿಯೋದಕ್ಕೆ. ಹಾಗಾಗಿ ಪೈಪ್ನ ನಾವು ಇಲ್ಲಿ ಸಂದಲ್ಲಿ, ಅಂದರೆ ಈ ಕಡೆ ಸಂದಿದೆಯಲ್ವಾ, ಸೊ ಅಲ್ಲೇ ಪಿಟ್ ಮಾಡ್ತಿದ್ದಾನೆ ನನ್ನ ತಮ್ಮ, ರಜೆ ಇತ್ತು ಅಂತ ಹೇಳಿಬಿಟ್ಟು. ಸೊ ಇಲ್ಲೇ ನೀರು ಪೈಪ್ ಹಾಕ್ಬಿಟ್ಟು ಕೊಳಾಯಿ ಕೂಡ ಅರೇಂಜ್ ಮಾಡ್ತಿದ್ದಾನೆ. ಸೊ ಇಲ್ಲೇ ಇಟ್ಕೊಂಡು ಹಟ್ಬೋದು ಕುಡಿಯೋದಕ್ಕೆ, ಹಾಗಾಗಿ ರೆಡಿ ಮಾಡ್ತಾ ಇದ್ದಾನೆ. ಸೊ ಅದಕ್ಕೆ ಬೇಗ ರೆಡಿ ಮಾಡು, ಇವತ್ತು ನೀರು ಬೇರೆ ಬಿಡ್ತಾರೆ ಅಂತ ಹೇಳ್ತಾ ಇದ್ದಾಳೆ ನನ್ನ ತಮ್ಮನ ಹೆಂಡ್ತಿ. ಸೊ ಆದ್ಯಗಂತೂ ಇಲ್ಲಿ ಬಂದರೆ ಫುಲ್ ಹ್ಯಾಪಿ, because ಇಲ್ಲಿ ಯಾರೂ ಇಲ್ಲ ಅವಳ ಜೊತೆ ಆಟ ಆಡೋದಕ್ಕೆ, ಒಬ್ಬೇ ಒಬ್ಬಳೇ ಅಲ್ವಾ. ಸೊ ಹಾಗಾಗಿ ಅಲ್ಲಿ ಪಾಪು ಇರುತ್ತೆ. ಸೊ ಮತ್ತು ಮೇಲೆ ಕೆಳಗಡೆ ಆರಾಮಾಗಿ ಓಡಾಡ್ಬೋದು. ಸೊ ತುಂಬಾ ಎಂಜಾಯ್ ಮಾಡ್ತಾಳೆ. ಇನ್ನು ಟೆರಸ್ಗೆ ಹೋದೆ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಗಿಡಗಳು ಹಾಕಿದ್ದಾರೆ ನೋಡಿ. ಸೊ ಗಿಡಗಳು ನೋಡ್ತಾ ಇದ್ದರೆ ನನಗಂತೂ ತುಂಬಾ ಖುಷಿ. ಸೊ ಇದನ್ನು ಮರ್ಗ ಅಂತ ಕರಿತೀವಿ, ನೀವೇನಂತ ಕರಿತೀರ ಅಂತ ಕಮೆಂಟ್ ಮಾಡಿ. ಸೊ ಟೊಮೊಟೊ ಗಿಡ ಹಾಕಿದ್ದಾರೆ, ಮತ್ತು ರೋಸ್ ಹಾಕಿದ್ದಾರೆ, ಹಾಗೆ ಪನ್ನೀರ್ ಸೊಪ್ಪು ಹಾಕಿದ್ದಾರೆ. ಸೊ ಇದನ್ನು ರೋಜಾ ಹೂವು ಜೊತೆ ಮತ್ತು ಈ ಮಲ್ಲಿಗೆ ಹೂವು ಜೊತೆ ಹಾಕಿ ಕಟ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಸಕ್ಕತ್ ಸೊಪ್ಪು ಅಂತ ಹೇಳ್ತೀವಿ, ನಾಮ್ ಸಕ್ಕತ್ ಸೊಪ್ಪು ಅಂತ ನಮ್ಮ ಕಡೆ ಕರಿತೀವಿ. ಸೊ ಅದಾದಮೇಲೆ ಕನಕಾಂಬರ ಗಿಡ ಹಾಕಿದ್ದಾರೆ, ಎಷ್ಟು ಫ್ರೆಶ್ ಆಗಿ ಬಂದಿದ್ದಾವೆ. ಸೊ ಮಲ್ಲಿಗೆ ಗಿಡಗಳು ಮೂರು ಪಾಟಲ್ಲಿ ಹಾಕಿದ್ದಾರೆ, ಅದು ಸೀಸನ್ ಇಲ್ಲ ಹಾಗಾಗಿ ಬಂದಿಲ್ಲ. ಇನ್ನು ಇದು ದಾಳಂಬ್ರಿ ಗಿಡ. ಸೊ ಚೆಂಡು ಹೂವು ಕೂಡ ಹಾಕಿದ್ದಾರೆ, ಹಾಗೆ ತೆಂಗಿನ ಮರ ಹಾಕಿದ್ದಾರೆ, ತೆಂಗಿನಕಾಯಿದು ಗಿಡ. ಮತ್ತು ಇನ್ನೊಂದು ಪಾಟಲ್ಲೂ ಕೂಡ ಕನಕಾಂಬರ ಹಾಕಿದ್ದಾರೆ. ಸೊ ಇಷ್ಟು ಗಿಡಗಳು ಹಾಕಿದ್ದಾರೆ.
ಏನ್ ಸೀಮಾ, ನೀನ್ ನೆನ್ನೆ ಮಾತಾಡ್ತಾ ಇದ್ದಂತ ಅವಳ ಹತ್ರ ನೀನ್ ಮಾತಾಡ್ತಾ ಇದ್ದೆ?
ಇಲ್ಲ ನೋಡಿಲಿ ಚಿನ್ನಿ, ಹಾರ್ಟ್ ಅನ್ನ, ಹಾರ್ಟ್ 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 ಅನ್ನ ಇಲ್ಲ ನೋಡು ಗೋಕುಲ್.
ಗೋಕುಲ ಹಾರ್ಟ್ ಅನ್ನು heart R R R heart
Heart heart heart
heart
heart ಅನ್ನ, heart.
heart
ಏ ಕಣ್ಣು ನೋಡಿದ ಹೆಂಗಮ್ಮ, ಹೆಂಗ್ ಹೊಡೆಯೋದು ಕಣ್ಣ? ಆ ಬಸ್ ಹೆಂಗ್ ಬಿಡೋದ? ಬರೋ ಹೆಂಗ್ ಬಿಡೋದ? ಆ
ಬಸ್ ಹೆಂಗ್ ಬಿಡೋದು?
ಹೆಂಗ್ ಬಿಡೋದ?
ಬಸ್ ಹೆಂಗ್ ಬಿಡೋದು ಮಗನೇ? ಬಸ್ಸು ಬಸ್ಸು
ಬಸ್ ಹೆಂಗ್ ಬಿಡೋದ? ಆ
ಬಸ್ ಹೆಂಗ್ ಸೌಂಡ್ ಮಾಡೋದು ಮಗನೇ? ಬರು ಬರು.
ಹೆಂಗ್ ಬಿಡೋದು? ಬಸ್ ಹೆಂಗ್ ಬಿಡೋದ?
ಸೊ ಇನ್ನು ಆದ್ಯಗೆ ಅವ್ರ ಸ್ಕೂಲಲ್ಲಿ ಓದ್ತಾ ಇರೋವಂಥ ಒಂದು ಫ್ರೆಂಡ್ ಸಿಕ್ದ. ಅಂದರೆ ಅವನು ಸೀನಿಯರ್ ಇವಳಿಗಿಂತ ಒಂದು ವರ್ಷ, ಅವ್ನು ಸೆಕೆಂಡ್ ಸ್ಟ್ಯಾಂಡರ್ಡ್ ಅನಿಸುತ್ತೆ, ಇವಳು ಫಸ್ಟ್ ಸ್ಟ್ಯಾಂಡರ್ಡು. ಸೊ ನಮ್ಮಮ್ಮನ ಹತ್ರನೇ ಇರೋದು ಚಿರು ಅಂತ. ಅವನು ಮತ್ತು ಅವನ ತಮ್ಮ ಬಂದ.
ಹೀರೋ
ಯಾರು ಮಾತಾಡಿ?
ಅವರಿಬ್ಬರು ಆಟ ಆಡ್ತಾ ಇದ್ದಾರೆ.
ರಾಜ್ಕುಮಾರ್ದ
ಯಾರಿಗೂ ಇಲ್ಲ.
ಯಾರಿಷ್ಟ ಅಂತ ಕೇಳಿದ್ರೆ ಏನು ಹೇಳ್ತಾನೆ ನೋಡಿ ಫ್ರೆಂಡ್ಸ್.
ಯಾರಂದ್ರೆ ಇಷ್ಟ ನಿನಗೆ?
ಪುನೀತ್ ರಾಜ್ಕುಮಾರ.
ಓಹೋ, ಹಾಡು ಹೇಳು ಒಂದು ಪುನೀತ್ ರಾಜ್ಕುಮಾರ್ದು
ಏಳು
ಹೇಳ
ಏಳು
ಹೇಳು.
ಪಾತಿ ಪಾತಿಲ್ಲ ಹೇಳು. ಪತ್ತು ಪತ್ತು ತಿಂತಾನೆ ನಮ್ಮನೆ.
ಯಾವ್ದು?
ಹಿಂದಿ.
ಕನ್ನಡ ಹೇಳುವ.
ಬೊಂಬೆ ಹೇಳುತ್ತೈತೆ ಹೇಳು. ಬೊಂಬೆ ಏಳು ಮಳೆ ಮತ್ತೆ ಹೇಳುತ್ತೈತೆ. ನೀನು ಅಯ್ಯೋ, ನಿನ್ನ ಬೊಕ್ಕೆ ನೀನು ಅಮ್ಮ
ಯಾವ?
ಸೊ ಇದು ಸಂಡೆಯ ಮಾರ್ನಿಂಗ್ ವಿಡಿಯೋ ಕೂಡ ಇದರೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಬೇಗನೆ ಎದ್ವಿ, ಅಂದರೆ ಸೆವೆನ್ ಓ ಕ್ಲಾಕ್ ಎದ್ವಿ. ಆದ್ಯ ನನಗೂ ಬ್ರೆಡ್ಡು ಟೀ ಬೇಕು ಅಂತ ಕೇಳ್ತಿದ್ಲು. ಅದಕ್ಕೆ ನನ್ನ ತಂಗಿ ನಾನು ಕೋಲ್ಡ್ ಇದೆ ಬೇಡ, ಅತ್ತೆ ಹತ್ರ ಇಸ್ಕೊಂಡು ಹಾಕ್ಸ್ಕೊ ಹೋಗು ಅಂತ ಹೇಳ್ತಿದ್ಲು. ಚಿಕ್ಕ ಮಕ್ಕಳು ಕಾಫಿ ಕುಡಿಬಾರ್ದು, ಟೀ ಕಾಫಿಯಲ್ಲಿ ಬ ಡಿಪ್ ಮಾಡಬಾರ್ದು ಅಂದರೆ ಕೇಳೋದೇ ಇಲ್ಲ. ಹಾಲು ಇದೆ ತೊಗೊಂಡು ಡಿಪ್ ಮಾಡು ಅಂದರೆ ಬೇಡ, ನನಗೆ ಟೀಯಲ್ಲೇ ಬೇಕು ಅದೇ ಬೇಕು ಅಂತ ಆದ್ಯ ತುಂಬಾ ಹಠ ಮಾಡ್ತಾಳೆ ಇತ್ತೀಚೆಗಂತೂ. ಸೊ ಇನ್ನು ಸಂಡೇ ಅಲ್ವಾ, ನಾನ್ ವೆಜ್ ಏನಾದರೂ ತರಬೇಕು ಅಂತ ಹೇಳ್ಬಿಟ್ಟು ನನ್ನ ತಂಗಿ ಬೋಟಿ ತೊಗೊಂಬ ಅಂತ ಹೇಳ್ತಿದ್ಲು. ಸೊ ನಾನು ನನ್ನ ಲಾಸ್ಟ್ ತಂಗಿ ನಂಗೆ ಬೋಟಿ ಬೇಡ, ನಾವು ತಿನ್ನಲ್ಲ ಅಂತ ಫೈಟ್ ಮಾಡ್ತಾಯಿದ್ವಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದರು. ನನ್ನ ತಂಗಿ ತಿನ್ನಿಸ್ತಾ ಇದ್ದಾಳೆ ಆದ್ಯನಿಗೆ. ಹಾಗೆ ಪಾಪುಗೂ ಕೂಡ ಅವರಮ್ಮ ತಿನ್ನಿಸ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾನೆ ಅವನು ಅಂತ. ಸೊ ಇಡ್ಲಿ ಚಟ್ನಿ ಮಾಡಿದರು.
Gokul jump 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 ಮಾಡಮ್ಮ, ಜಂಪ್.
ಈ ಏನು ನೀರ್ ಬಾಟಲ್ ಬೇಕು ಬಿಡಮ್ಮ. ಓಪನ್
ಓಪನ್ ಓಪನ್ ನಾನು
ಓಪನ್.
ಇಲ್ಲ ನೋಡಿಲ್ಲಿ ಗೋಕುಲ್.
ಬಿಡ್ಬಂಗೆ ನಾನು ಕುಡಿತೇನೆ. ಸೊ ಇನ್ನು ಮನೆ ಮನೆಗೂ ನಮ್ಮಮ್ಮ ಮನೆ ಹತ್ರ ಗ್ಯಾಸ್ ಸಿಲಿಂಡರ್ ಚೆಕ್ ಮಾಡೋಕ್ಕೆ ಬಂದಿದ್ದರು, ಕಂಪ್ನಿಯಿಂದ ಬಂದಿದ್ರಂತೆ. ಸೊ ಮನೆ ಮನೆಗೂ ಚೆಕ್ ಮಾಡಿದ್ರು, ಎಲ್ಲ ಚೆಕ್ ಮಾಡಿದ್ರು. ಬರ್ನಲೆಲ್ಲ ಕರೆಕ್ಟಾಗಿದೆ, ಬಟ್ ಪೈಪು ವ್ಯಾಲಿಡಿಟಿ ಮುಗ್ದಿದೆ ಅಂತ ಹೇಳಿಬಿಟ್ಟು ಸೊ ಪೈಪ್ನ ಫಿಟ್ ಮಾಡ್ತಿದ್ದಾರೆ. ಅಷ್ಟರಲ್ಲೇ ಅಶ್ವಿನಿ ಕೂಡ ಬಂದಳು.
ನಾ ಏನು ಹೇಳಲ್ಲ, ವ್ಲಾಗ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಎಲ್ಲ ಫಾಲೋ ಮಾಡಿ.
Hi, I'm Ashwini, new candidate for ಹೊಸ ವ್ಲಾಗ್ಗೆ.
ಹಾಂ, ಮುಂದಕ್ಕೆ ಬಾ.
ಮುಂದಕ್ಕೆ ಏನಿದೆ, ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೋಡ್ತಾ ಇರಿ, ಪ್ರೋತ್ಸಾಹ ಮಾಡಿ ನಮ್ಮ ಅಕ್ಕಗೆ. ಅಲ್ಲ ಗೋಕುಲ, ಯಾಯ್ ಹಾಸ್ಪಿಟ್ಲ್ ಹೋಗಿರಾ?
ನಾನು ಬಂದು ಸೇರ್ಕೊಂಡೆ. ಏನ್ ಮಾಡೋದು?
ಇಚ್ಚಿ ಹಾಕಿಲ್ಲ, ಇಚ್ಚಿ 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 ಇಚ್ಚಿ
ನನ್ನ ಫ್ರೆಂಡ್ ಇವಳು ದೀಕ್ಷಾ. ದೀಕ್ಷಾ.
ಅವಳಿಗೆ ಶೈ, ಅದಕ್ಕೆ ಮುಖ ಮುಚ್ಕೊಂತವಳು.
ಸೂಜಿ ಹಾಕ್ಸ್ಕೊಂಡ್ ಬಂದಿಲ್ಲ, ಸೂಜಿ ಇಲ್ಲ.
ಏ ಬಿಡೆ, ಏ ಬಿಡೆ, ಏ ಬಿಡಕ್ಕೆ.
ಹಾಟ್.
ಸೊ ಇನ್ನು ಸಂಜೆಗೆ ನಾನ್ ವೆಜ್ ನಾಟಿ ಕೋಳಿ ಸಾಂಬಾರು ಮಾಡಿದರು. ಸೊ ಮುದ್ದೆ ಜೊತೆಗೆ ಅದನ್ನು ಊಟ ಮಾಡಿ, ಸರಿ ನನ್ನ ತಮ್ಮನ ಮದುವೆದು ವೀಡಿಯೋ ಇತ್ತು, ಅದನ್ನು ಹಾಕ್ಕೊಂಡು ಎಲ್ಲರೂ ನೋಡ್ತಾ ಇದ್ವಿ. ಸೊ ನೋಡಿ ಎಷ್ಟು ಇಂಟ್ರೆಸ್ಟಾಗಿ ನೋಡ್ತಾ ಇದ್ದಾರೆ. ನನಗಂತೂ ಆ ಟೈಮಲ್ಲಿ ಹುಷಾರೇ ಇರಲಿಲ್ಲ. ಸೊ ನಾನು ಮುಹೂರ್ತಕ್ಕೆ ಹೋಗಲಿಲ್ಲ, ಬರೀ ನೈಟ್ ರಿಸೆಪ್ಷನ್ಗೆ ಹೋಗಿ ಹಾಗೆ ಬಂದ್ಬಿಟ್ಟೆ. Because ನಾನು ಅವತ್ತು ನೈಟ್ ರಿಸೆಪ್ಷನ್ಗೆ ಗ್ಲೂಕೋಸ್ ಹಾಕ್ಸ್ಕೊಂಡು ನಾನು ರಿಸೆಪ್ಷನ್ ಅಟೆಂಡ್ ಮಾಡಿದ್ದು. ಸೊ ಅಷ್ಟು ಹುಷಾರಿರಲಿಲ್ಲ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much, love you all, take care. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Keep support.